ಮಾವಿನಕಾಯಿ ಉಪ್ಪಿನಕಾಯಿ ತಿಂದ್ರಿ, ಹಸಿ ಮಾವಿನಕಾಯಿ ಚಟ್ನಿ ತಿಂದ್ರಿ. ಈಗ ಹಸಿ ಮಾವಿನಕಾಯ್ದು ಪಳುವು ಹೆಂಗೆ ಮಾಡೋದಂತ ನೋಡೋಣ.
ಹಸಿ ಮಾವಿನಕಾಯಿ ಸೀಸನ್ ಮುಗ್ಯಾಕೆ ಬಂತು. ನಾವು ಉತ್ತರ ಕರ್ನಾಟಕದೊಳಗಿರುವ ಸ್ಪೆಷಲ್ ಇರುವಂಥ ಮಾವಿನಕಾಯಿ ಪಳುವನ್ನು ಮಾಡೋನು. ಈ ಮೇಲೆ ಸಿಪ್ಪಿ ತೆಗೆದಂಥ ಮಾವಿನಕಾಯಿ ಇವ, ಅವನ್ನ ಎರಡು ಸಿಟಿನ ಕುದಿಸ್ಕೊಂಡೇನು, ಮ್ಯಾಲಿನ ಸಿಪ್ಪಿ ಎಲ್ಲ ತೆಗೆದು ಕುದಿಸ್ಕೊಂಡೇನು. ಅದಕ್ಕೆ ಹಾಕುವಂಥ ಮಸಾಲೆಗಳನ್ನು ಹೇಳ್ತಾ ಹೋಗ್ತೀನಿ. ಜೀರಿಗೆ, ಮೆಂತ್ಯಕಾಳು ಸ್ವಲ್ಪ, ಇವನ್ನೆಲ್ಲ ಹುರಿದ ಈಗ ಗ್ರೈಂಡ್ ಮಾಡ್ಕೊತ ಒಗ್ಗರಣೆ ಇಟ್ಟೀನಿ. ಎಣ್ಣೆ ಕಾದೈತಿ ಈಗ. ಹಿಂಗೆ ಪೌಡ್ರ್, ಸ್ವಲ್ಪ ಪೇಸ್ಟ್, ಇದೆಲ್ಲ ಸ್ವಲ್ಪ ಕರ್ಕೊಳ್ಳೋದು. ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಜೀರಿಗೆ, ಎಳ್ಳ, ಕೊತ್ತಂಬರಿ ಕಾಳು, ಮೆಂತ್ಯಕಾಳು ಮಸಾಲೆ, ಖಾರದ ಪುಡಿ, ಅಚ್ಚ ಖಾರದ ಪುಡಿ ಒಂದು ಚಮಚ, ಉಪ್ಪು ದೊಡ್ಡ ಚಮಚಲ್ಲೇ ಒಂದು ಚಮಚ. ಯಾಕಂದ್ರೆ ಐದು ಮಾವಿನ ಹಣ್ಣು ತೊಗೊಂಡೇನು ನಾನು, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಬೇಕು. ಹಸಿ ವಾಸನೆ ಹೋಗುವಂಗೆ ಹುರಿಯೋದು. ಐದು ಮಾವಿನ ಹೋಳು ಮಾಡ್ಕೊಂಡಿದ್ದು, ಮ್ಯಾಲಿನ ಸೊಪ್ಪಿ ತೆಗ್ದಿದ್ದು, ಹೋಳು ಮಾಡಿದ್ದು ಕುದಿಸ್ಕೊಂಡೇನಿ. ಅದನ್ನು ಈ ಮಸಾಲೆ ಒಳಗೆ ಹಾಕ್ತೀನಿ. ಇದಕ್ಕೆ ಒಟ್ಟ ನೀರು ಹಾಕೋದಿಲ್ಲ, ಯಾಕಂದ್ರೆ ಬೇಯಿಸಿದ್ದೈತಿ. ಇನ್ನು ಇದಕ್ಕೆ ಐದು ಮಾವಿನ ಹಣ್ಣು ಅದಾವ, ಪಾವು ಕೆ ಜಿ ನಾ ಬೆಲ್ಲ ತೊಗೊಂಡೇನಿ, ಅದನ್ನ ಇದ್ರೊಳಗೆ ಸೇರಿಸಿ ಅದು ನೀರೆಲ್ಲ ಒಂದಾಗಬೇಕು. ಅವಾಗ ಇದು ಪಳುವ ರೆಡಿ ಆಗ್ತೈತಿ. ಹುಳಿ ಮತ್ತು ಬೆಲ್ಲದಿಂದ ಕೂಡಿದಂಥ ರುಚಿಯಾದಂಥ ಪಳುವ ರೆಡಿ ಆಗ್ತೈತಿ. ಕಲರ್ ನೋಡ್ರಿ, ರೆಡ್ ಕಲರ್ ಚಿಲ್ಲಿ ಪೌಡ್ರಿಂದ ಎಕ್ದಮ್ ರೆಡ್ ಕಲರ್ ಬಂದೈತಿ. ಮತ್ತು ಇದು ಬೆಲ್ಲ ಎಲ್ಲ ಕರಗಬೇಕು ಇದ್ರೊಳಗೆ. ಬೆಲ್ಲ ಹಾಕಿ ಮಾವಿನಕಾಯಿ ತೊಕ್ಕ, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಪಳುವ, ಮಾವಿನಕಾಯಿ ತೊಕ್ಕೆಲ್ಲ ಅಂತ ಕರೀತಾರೆ.